ಮೊಬೈಲ್ ಕೊಡಿ, ಹಾಕ್ಕೊಡ್ತೀನಿ.
ಇರ್ಲಿ, ಇವಾಗ ಟೈಮ್ ಇಲ್ಲ.
ಸರಿ ಸರಿ, ಆಯ್ತು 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 ಆಯ್ತು. ವ್ಯಾಪಾರ ಮುಖ್ಯ. ಎಲ್ಲರಿಗೂ ನಮಸ್ಕಾರ. ತುಮಕೂರಿನ APMC ಯಾರ್ಡಲ್ಲಿ ಪ್ರತಿ ಮಂಗಳವಾರ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು Sanchari ಹೋಟೆಲ್ ಆರಂಭ ಆಗುತ್ತೆ. ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಟೊಮೆಟೊ ಬಾತ್ ಆಗಿರ್ಬೋದು, ಪೂರಿ ಆಗಿರ್ಬೋದು. ಇಡ್ಲಿ ಅಂತೂ ಮಲ್ಲಿಗೆ ಇಡ್ಲಿ ಸೂಪರ್ ಆಗಿದೆ. ಈಗ ಹೊಸದಾಗಿ ದೋಸೆ ಹಾಕ್ತಿದ್ದಾರೆ, ಮಸಾಲೆ ದೋಸೆ ಮತ್ತು ಸೆಟ್ ದೋಸೆ. ಆಮೇಲೆ ಇವತ್ತಿನ ತಿಂಡಿ ವಿಶೇಷ ಇಲ್ಲಿ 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 ಇವತ್ತಿನ ತಿಂಡಿ ವಿಶೇಷ.
ಅವರು ಭಟ್ರು, ಹೆವಿ ಭಟ್ರು. ಟೊಮೊಟೊ ಬಾತ್ ಇದೆ, ಇಡ್ಲಿ ಇದೆ, ಪೂರಿ ಇದೆ, ಮಸಾಲೆ ದೋಸೆ.
ಹಾ ಹಾ ಹೊಸದಾಗಿ ಮಸಾಲೆ ದೋಸೆ ಎಷ್ಟು? ಮಸಾಲೆ ದೋಸೆ 50, ಸೆಟ್ ದೋಸೆ 50, ಎರಡು ಸೆಟ್ ದೋಸೆ ಎರಡು ಮೂರಾ?
50. 50. ಎರಡು, ಮೂರು, ಮೂರು.
ಓ ಪರವಾಗಿಲ್ಲ, ಚೆನ್ನಾಗಿದೆ. ನನಗೆ ಹಾಕೊಟ್ಟಿದ್ರು.
ಮಲ್ಲಿಗೆ ಇಡ್ಲಿ.
ಫೈನ್. ವೀಕ್ಷಕರೇ, ವಾರಕ್ಕೊಂದ್ಸಲಿ ಹೋಟೆಲ್ ತುಮಕೂರಿನ ಮರಿಮೇಕೆ ಸಂತೆಯಲ್ಲಿ Sanchari ಹೋಟೆಲ್. ಬೆಳಗಿನ ತಿಂಡಿ ಸೂಪರ್ ಇರುತ್ತೆ. ಈ ಕಡೆ ಬಂದಾಗ ವಾರಕ್ಕೊಂದ್ಸಲಿ ಮಂಗಳವಾರ ಮಾತ್ರ ಬೆಳಗಿನ ತಿಂಡಿಗೆ ತುಂಬಾ ಫೇಮಸ್ ಆಗಿದೆ. ಈ ಕಡೆ ಬಂದಾಗ ಈ ಹೋಟ್ಲಿಗೆ ಭೇಟಿ ಕೊಡಿ.
ಇಡ್ಲಿ, ಪೂರಿ, ರೈಸ್ ಬಾತ್.
ತುಂಬಾ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ನಾನು ಸುಮಾರು ಒಂದು 4-5 ವರ್ಷಗಳಿಂದ ತಿಂತಾ ಇದ್ದೀನಿ.
ನಾವು ನಮ್ ಕಡೆ ನೋಡ್ತಾ ಇರ್ತೀವಿ. ಮಸಾಲ.
ಒಳ್ಳೆ ಪಳಗಿರೋ ಕೈ ಇದು. <laughs> ದೋಸೆ ಮಾತ್ರ fine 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 fine. ನಡೀತೆ ನಡೀತೆ, ಎಲ್ಲರೂ ಬರ್ತಾರೆ. ಆಯ್ತು ಆಯ್ತು. ಇದು ಮುಂಚೆನೆ ಮಾಡ್ಬೇಕಾಗಿತ್ತು ನೀವು, ಇದು ಮುಂಚೆನೆ ಮಾಡ್ಬೇಕಾಗಿತ್ತು ನೀವು. ಹಾ ಬನ್ನಿ, ಹೋಗ್ಬನ್ನಿ ಹೋಗ್ಬನ್ನಿ ಹೋಗ್ಬನ್ನಿ, ಒಳ್ಳೇದಾಗಲಿ, ಹೋಗ್ಬನ್ನಿ. ಸ್ನೇಹಿತರೆ, ವಿಶೇಷ ಏನಪ್ಪಾ ಅಂದ್ರೆ ಮಸಾಲೆ ದೋಸೆ ಹಾಕ್ತಾರೆ, ಸೆಟ್ ದೋಸೆ ಹಾಕ್ತಾರೆ. ಮಸಾಲೆ ದೋಸೆ 50, ಸೆಟ್ ದೋಸೆ 30. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಪ್ರತಿ ಮಂಗಳವಾರ ಮರಿಮೇಕೆ ಸಂತೆಯ ಸಂದರ್ಭದಲ್ಲಿ ಒಂದು Sanchari ಹೋಟೆಲ್ ಆರಂಭ ಆಗುತ್ತೆ.
ಇಲ್ಲ, ಏನಿಲ್ಲ.